ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಾಳಿಂಗರಾಯ ರಾಯಚೂರು. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ದಕ್ಷಿಣ ಕನ್ನಡದ ಧರ್ಮಸ್ಥಳ ಅಂತ ಕರೆಯುವಂಥ ಧರ್ಮಸ್ಥಳದಲ್ಲಿ ಇದ್ದೇನೆ ಸ್ನೇಹಿತರೆ. ಇವತ್ತು ನಾನು ಯಾವುದರ ಮುಂಭಾಗದಲ್ಲಿ ಇದ್ದೀನಪ್ಪ ಅಂತಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಜೈನ ಧರ್ಮದ ಸ್ಥಾಪಕ ಅಂತ ಕರಿತೀವಿ. ಯಾರಪ್ಪ ಅಂತಂದರೆ ವೃಷಭನಾಥ ಅಥವಾ ಆದಿನಾಥ ಅಂತ. ಈ ಆದಿನಾಥನಿಗೆ ಏನಪ್ಪ ಅಂತಂದ್ರೆ ಒಂದು ನೂರ ಒಂದು ಜನ ಮಕ್ಕಳಿದ್ದರು ಅಂತೇಳಿ ಈಗ ನಾವು ನೋಡ್ತೀವಿ. ಸೊ ಅದ್ರಾಗ ಏನಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಕಂಡು ಬರ್ತಾನೆ, ಬಾಹುಬಲಿ ಅಂತ. ಈ ಬಾಹುಬಲಿ ಯಾರಪ್ಪ ಅಂತಂದ್ರೆ ಯಾಕೆ ಸರಿ ಈ ರೀತಿಯಾಗಿರ್ತಕ್ಕಂಥ ಬಾಹುಬಲಿ ಏನಪ್ಪ ಅಂದ್ರೆ ಬೆತ್ತಲೆ ಬೆತ್ತಲೆ ನಿಂತಿದ್ದಾನಪ್ಪ ಅಂತಂದ್ರೆ ಇವನ ಸೋದರ ಕಂಡು ಬರ್ತಾನೆ ಯಾರಪ್ಪ ಅಂದ್ರೆ ಭರತ ಅಂತ. ಓಕೆ, ಈ ಆದಿನಾಥ ಅಥವಾ ಇವರು ಆದಿನಾಥ ಅಥವಾ ಈ ಧರ್ಮದ ಸ್ಥಾ ಜೈನ ಧರ್ಮದ ಸ್ಥಾಪಕ ಇವ್ರು ಏನಪ್ಪ ಅಂದ್ರೆ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿ ಇವ್ರು ಏನಪ್ಪ ಸನ್ಯಾಸತ್ವ ಸ್ವೀಕಾರ ಮಾಡಿ ಹೋಗ್ತಾರೆ ಸ್ನೇಹಿತರೆ. ನಂತರ ದಿನಮಾನದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಏನಪ್ಪ ಅಂದ್ರೆ ತನ್ನ ಮಕ್ಕಳಾಗಿರ್ತಕ್ಕಂಥ ಒಂದು ನೂರ ಒಂದು ಜನರಲ್ಲಿ ಏನಪ್ಪ ಅಂತಂದ್ರೆ ಸಾಮ್ರಾಜ್ಯವನ್ನು ಹಂಚಿಕೆ ಮಾಡ್ತಾನೆ. ಸೊ ಅದ್ರಾಗ ಏನಾಗ್ತದಪ್ಪ ಅಂತಂದ್ರೆ ಒಬ್ಬ ಭರತ ಅಂತ ಹಿರಿಯ ಮಗ ನೋಡ್ತೇವೆ. ಆ ಭರತ ಇಡೀ ಸಂಪೂರ್ಣವಾಗಿರ್ತಕ್ಕಂಥ ಈ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಿರ್ತಾನೆ. ಇಂಥ ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಪ್ಪ ಅಂತಂದ್ರೆ ಅವನ ಸಹೋದರ ಯಾರಪ್ಪ ಅಂದ್ರೆ ಆ ತೊಂಬತ್ತೊಂಬತ್ತು ಜನ ಸಹೋದರ ಏನಪ್ಪ ಅಂದ್ರೆ ಇವನ ಆಳ್ವಿಕೆಯನ್ನು ಒಪ್ಪಿಕೊಳ್ತಾರ. ಆದರೆ ಭರತನ ಆಳ್ವಿಕೆಯನ್ನು ಒಪ್ಪಿಕೊಳ್ಳೋ ಏಕೈಕ ಸಹೋದರ ಯಾರಪ್ಪ ಅಂದ್ರೆ ಅವರೇ ಬಾಹುಬಲಿ ಅಂತೇಳಿ ನಾವು ನೋಡ್ತೇವೆ. ಸೊ ಇಲ್ಲಿ ಭರತ ಏನಪ್ಪ ಅಂದ್ರೆ ಅಶ್ವಮೇಧ ಯಾಗ ಕೈಗೊಂಡಿರ್ತಾನೆ. ಇವನು ಕೈಗೊಂಡಿರ್ತಕ್ಕಂಥ ಈ ಅಶ್ವಮೇಧ ಯಾಗವನ್ನ ಏನಪ್ಪ ಅಂತಂದ್ರೆ ತೊಂಬತ್ತೊಂಬತ್ತು ಜನ ಒಪ್ಪಿಕೊಳ್ತಾರೆ, ಒಬ್ಬ ಒಬ್ಬ ಒಪ್ಪಿಕೊಳ್ಳಂಗಿಲ್ಲ, ಇವರೇ ಬಾಹುಬಲಿ ಅಂತ. ಅವಾಗ ಈ ಈ ಭರತನ ಅಶ್ವಮೇಧ ಕುದುರೆಯನ್ನ ಏನ್ ಮಾಡ್ತಾನಪ್ಪ ಅಂತಂದ್ರ ಸೊ ಕಟ್ಟಿ ಹಾಕ್ತಾನ. ಯಾರಪ್ಪ ಅಂದ್ರೆ ಇದೇ ಬಾಹುಬಲಿ. ಈ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರ ಈ ಭರತ ಮತ್ತು ಬಾಯ್ ಈ ಬಾಹುಬಲಿಗಳ ಮಧ್ಯದಲ್ಲಿ ಏನಪ್ಪಾ ಅಂದ್ರ ಮೂರು ಕದನಗಳಾಗ್ತವೆ ಸ್ನೇಹಿತರೆ. ಒಂದು ಮಲ್ಲ ಯುದ್ಧ, ಜಲ ಯುದ್ಧ, ದೃಷ್ಟಿ ಯುದ್ಧ ಅಂತ. ಈ ಮೂರು ಸತತ ಯುದ್ಧದಲ್ಲಿ ಏನಪ್ಪಾ ಅಂದ್ರ ಸತತವಾಗಿ ಭರತ ಸೋತ್ ಬಿಡ್ತಾನ, ಬಾಹುಬಲಿ ಗೆದ್ದು ಬಿಡ್ತಾನ. ಸೊ ಕೊನೆಗೆ ಏನಪ್ಪಾ ಅಂದ್ರೆ ಈ ಬಾಹುಬಲಿಗೆ ಅರಿವಾಗ್ತದ. ಸೊ ನಾನು ನನ್ನ ಅಣ್ಣನ ವಿರುದ್ಧ ಏನಪ್ಪಾ ಅಂದ್ರೆ ಯುದ್ಧ ಮಾಡಿಬಿಟ್ಟೆ, ಯುದ್ಧ ಮಾಡ್ಬಾರ್ದಾಗಿತ್ತು ಅಂತೇಳಿ ಅವನಿಗೆ ಅರಿವಾಗ್ತದ. ಅವಾಗ ಏನಪ್ಪಾ ಅಂತಂದ್ರೆ ಈ ಬಾಹುಬಲಿ ಏನಪ್ಪಾ ಅಂದ್ರೆ ನಾನು ಅಣ್ಣನಿಗೆ ಕ್ಷಮೆ ಕೇಳಿ ಏನಪ್ಪಾ ಅಂದ್ರ ಹೋಗಿ ತಪಸ್ಸಿಗೆ ಏನಪ್ಪಾ ಅಂದ್ರ ನಿಂತ್ಕೊಂಡು ಏನಪ್ಪಾ ಅಂದ್ರೆ ತಪಸ್ಸು ಮಾಡ್ತಾನೆ. ಅದೇ ದೃಶ್ಯ ಯಾವ್ದಪ್ಪ ಅಂದ್ರೆ ಇದೇ ಬಾಹುಬಲಿಯ ದೃಶ್ಯ ಅಂತ ನಾವು ನೋಡ್ತೇವೆ. ಓಕೆ, ಇನ್ನ ಆ ದೇಹಗಳ ಮೇಲೆಪ್ಪ ಅಂದ್ರ ರೆಂಬೆ ಕೊಂಬೆಗಳು ಬೆಳಿತಾವೆ. ಯಾಕಪ್ಪ ಅಂದ್ರ ಇವನು ಅಷ್ಟೊಂದು ಕಠೋರವಾಗಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂಥ ತಪಸ್ಸು ಮಾಡ್ತಾನೆ. ಇವನು ತಪಸ್ಸು ಯಾವ ಲೆವೆಲ್ಗೆ ಇತ್ತಪ್ಪ ಅಂತಂದ್ರೆ ಆ ನಿಂತ್ಕೊಂಡು ತಪಸ್ಸು ಮಾಡ್ತಾನೆ. ಇವನು ವರ್ಷಾನುಗಟ್ಟಲೆ ನಿಂತು ತಪಸ್ಸು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆ ಗಿಡ ಮರ ಬಳ್ಳಿಗಳೇನಪ್ಪ ಅಂದ್ರೆ ಇವ್ರ ಮೇಲೆ ಬೆಳೆದದ್ದು ಇಲ್ಲಿ ದೃಶ್ಯವಾಗಿ ಕಾಣಬಹುದು. ಓಕೆ, ಸಂಕ್ಷಿಪ್ತವಾಗಿ ಏನಪ್ಪ ಅಂತಂದ್ರೆ ಮಾತನಾಡಿದ ಸ್ನೇಹಿತರೆ, ಸಮಯದ ಅಭಾವವಿದೆ. Okay, thank you.